ಜಗತ್ತಿನ ಗಮನ ಮಾಕ್ ಡ್ರಿಲ್ ಕಡೆಗೆ ಹರಿಸಿ ಪಾಕ್ ಮೇಲೆ ಅಟ್ಯಾಕ್. ಇದು ಮೋದಿ ಮಾಸ್ಟರ್ ಸ್ಟ್ರೋಕ್. ದೇಶವಾಸಿಗಳಿಗೆ ಯುದ್ಧ ಸನ್ನದ್ಧತೆಯ ತರಬೇತಿ ನೀಡುವ ನಿಟ್ಟಿನಲ್ಲಿ ಮೇ ಏಳರ ಬುಧವಾರ ದೇಶದ ಮುನ್ನೂರರಷ್ಟು ಪ್ರದೇಶಗಳಲ್ಲಿ ನಾಗರಿಕ ಸುರಕ್ಷತಾ ಕವಾಯತು ನಡೆಸೋದಾಗಿ ಕೇಂದ್ರ ಸರ್ಕಾರ ಘೋಷಿಸಿತ್ತು. ಎಲ್ಲಾ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಈ ದೇಶವ್ಯಾಪಿ ಮಾಕ್ ಡ್ರಿಲ್ಗಾಗಿ ಸಜ್ಜಾಗ್ತಾ ಇದ್ವು. ಎಲ್ಲೆಡೆ ಈ ಮಾಕ್ ಡ್ರಿಲ್ ಹೇಗೆ ನಡೆಯುತ್ತೆ, ಎಲ್ಲಿ ನಡೆಯುತ್ತೆ, ನಾವೇನ್ ಮಾಡಬೇಕು ಎಂಬ ಪ್ರಶ್ನೆಗಳ ಬಗ್ಗೆಯೂ ಚರ್ಚೆ ನಡೀತಾ ಇದ್ವು. ಇಡೀ ದೇಶದ ಗಮನ ಈ ಸುರಕ್ಷಿತ ಕವಾಯತ್ತಿನತ್ತ ತಿರುಗಿತ್ತು. ಅತ್ತ ಪಾಕಿಸ್ತಾನದ ಮಾಧ್ಯಮಗಳಲ್ಲೂ ಭಾರತ ಕವಾಯತ್ತಿಗೆ ಸಜ್ಜಾಗ್ತಾ ಇವೆ ಎಂಬ ಸುದ್ದಿಗಳು ಹಬ್ಬಿದ್ವು. ಭಾರತ ಈಗಷ್ಟೇ ತನ್ನ ನಾಗರಿಕರಿಗೆ ತರಬೇತಿ ಆರಂಭಿಸ್ತಾ ಇದ್ದು, ಸದ್ಯಕ್ಕಂತೂ ದಾಳಿ ಮಾಡುವ ಸಾಧ್ಯತೆ ಇಲ್ಲ ಅಂತಾನೆ ಪಾಕಿಸ್ತಾನ ಕೂಡ ಭಾವಿಸಿತ್ತು. ಇದರ ಜೊತೆಗೆ ಮಂಗಳವಾರ ಸಂಜೆಯಾಗುತ್ತಲೇ ಭಾರತ ಸರ್ಕಾರದ ಕಡೆಯಿಂದ ಮತ್ತೊಂದು ಹೊಸ ಸುದ್ದಿಯನ್ನ ಹರಿಬಿಡಲಾಯಿತು. ಬುಧವಾರದಿಂದ ಎರಡು ದಿನಗಳ ಕಾಲ ಪಾಕ್ ಗಡಿಯಲ್ಲಿ ಭಾರತೀಯ ವಾಯುಪಡೆಯು ಸಮರಾಭ್ಯಾಸ ನಡೆಸಲಿದೆ ಎಂಬ ವರದಿಗಳು ಕೂಡ ಹೊರಬಿದ್ದಿದ್ವು. ವಾಯು ಪ್ರದೇಶದಲ್ಲಿ ನಡೀತಾ ಇರುವ ಚಟುವಟಿಕೆಗಳು ಈ ಸಮರಾಭ್ಯಾಸದ ಪೂರ್ವ ಸಿದ್ಧತೆಗಳು ಎಂಬಂತೆ ಬಿಂಬಿಸಲಾಯಿತು. ಆದರೆ ಇದೆಲ್ಲವೂ ಭಾರತದ ಅದ್ಭುತ ಸ್ಟ್ರಾಟಜಿ ಅನ್ನೋದು ಪಾಕ್ಗೆ ಹೊಳಿಲೇ ಇಲ್ಲ. ಇತ್ತ ಭಾರತ ಅತ್ತ ಪಾಕಿಸ್ತಾನ ನಿರಾಳವಾಗಿ ನಿದ್ರೆಗೆ ಜಾರುತ್ತಿದ್ದಂತೆ ಇದೇ ಸರಿಯಾದ ಸಮಯ ಅಂದುಕೊಂಡು ಪಾಕ್ ಮೇಲೆ ಭಾರತೀಯ ಸೇನೆ ಆಕ್ರಮಣ ಮಾಡಿಯೇ ಬಿಟ್ಟಿತು. ಮಂಗಳವಾರ ತಡರಾತ್ರಿ ಎರಡು ಗಂಟೆಯ ವೇಳೆಗೆ ಏಕಾಏಕಿ ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದ ಉಗ್ರರ ನೆಲೆಗಳನ್ನ ಗುರಿಯಾಗಿಸಿಕೊಂಡು ಭಾರತೀಯ ಸೇನೆ ಹಠಾತ್ ದಾಳಿ ಆರಂಭಿಸಿತು. ಒಂದಲ್ಲ ಎರಡಲ್ಲ ಒಂಬತ್ತು ಕಡೆ ಕ್ಷಿಪಣಿಗಳು ಅಪ್ಪಳಿಸಿದ್ವು. ಎಲ್ಲಿ ಏನಾಗ್ತಾ ಇದೆ ಅಂತ ಯೋಚಿಸಲು ಪುರುಸೊತ್ತು ನೀಡದಂತೆ ಭಾರತದ ಕ್ಷಿಪಣಿಗಳು ಪಾಕ್ ನೆಲಕ್ಕೆ ಅಪ್ಪಳಿಸಿ ಉಗ್ರರ ನೆಲೆಗಳನ್ನ ಉಡೀಸು ಮಾಡಿತು. ಕನಸು ಮನಸ್ಸಿನಲ್ಲೂ ಊಹಿಸಿರದ ಇಂಥದ್ದೊಂದು ದಾಳಿಯು ಪಾಕನ್ನ ತಟರಗುಟ್ಟುವಂತೆ ಮಾಡಿತು. ಮೋದಿ master stroke. ಈ ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ದಾಳಿಯಾದ ಸಂದರ್ಭದಲ್ಲೂ ಭಾರತೀಯ ಯೋಧರು ಅನಿರೀಕ್ಷಿತವೆಂಬಂತೆ ಗಡಿ ರೇಖೆ ದಾಟಿ ಪಾಕ್ ನೆಲದ ಒಳಕ್ಕೆ ನುಗ್ಗಿ ಉಗ್ರರನ್ನ ಬೇಟೆಯಾಡಿದ್ರು. ಪಾಕಿಸ್ತಾನದ ಬಾಲಾಕೋಟ್ನಲ್ಲಿ ಭಾರೀ ಸಂಖ್ಯೆಯ ಉಗ್ರರನ್ನ ಹೊಡೆದು ಉರುಳಿಸಿದ್ರು. ಅದೇ ರೀತಿ ಪ್ಲಾನ್ ಮಾಡಿ ಈ ಬಾರಿಯೂ ಪಾಕಿಸ್ತಾನದ ಹುಟ್ಟಡಗಿಸುವಲ್ಲಿ ಭಾರತೀಯ ಸೇನೆ ಯಶಸ್ವಿಯಾಗಿದೆ. ಭಾರತ ಮತ್ತು ಪಾಕಿಸ್ತಾನದ ಗಮನ ಬೇರೆಡೆಗೆ ಹರಿಸಿ ಅದೇ ಸಮಯ ನೋಡಿಕೊಂಡು ಆಕ್ರಮಣ ಮಾಡಿದೆ. ಇದನ್ನ ಪ್ರಧಾನಿ ನರೇಂದ್ರ ಮೋದಿಯವರ ಮಾಸ್ಟರ್ ಸ್ಟ್ರೋಕ್ ಅಂತಾನೆ ಹೇಳಬಹುದು. ಮಾಕ್ ಡ್ರಿಲ್ ಅನ್ನೋದೇ ಒಂದು ಕಾರ್ಯತಂತ್ರ. ಮೇ ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ದೇಶಾದ್ಯಂತ ಮಾಕ್ ಡ್ರಿಲ್ ಅಂದ್ರೆ ಅಣಕು ಕವಾಯತು ನಡೆಸಲು ರಾಜ್ಯಗಳಿಗೆ ಕೇಂದ್ರ ಗೃಹ ಸಚಿವಾಲಯ ಸೂಚನೆ ನೀಡಿತ್ತು. ಈ ಕವಾಯತಿನ ಉದ್ದೇಶ ನಾಗರಿಕರ ರಕ್ಷಣೆಗೆ ಸಂಬಂಧಿಸಿದ ಸಿದ್ಧತೆಯನ್ನ ಖಚಿತಪಡಿಸಿಕೊಳ್ಳೋದಾಗಿತ್ತು. ವೈಮಾನಿಕ ದಾಳಿಗಳು ಸೇರಿದಂತೆ ಪ್ರತಿಕೂಲ ಸಂದರ್ಭಗಳಲ್ಲಿ ನಾಗರಿಕರು ತಮ್ಮನ್ನ ತಾವು ಹೇಗೆ ರಕ್ಷಿಸಿಕೊಳ್ಬೇಕು ಅನ್ನೋದರ ಕುರಿತು ತರಬೇತಿ ನೀಡೋದು ಇದರ ಉದ್ದೇಶವಾಗಿತ್ತು. ಈ ಕವಾಯತಿನ ಘೋಷಣೆಯು ಜಗತ್ತಿನ ಮತ್ತು ಪಾಕಿಸ್ತಾನದ ಗಮನವನ್ನ ಭಾರತದ ಆಂತರಿಕ ಸಿದ್ಧತೆಯತ್ತ ಸೆಳೆಯಿತು. ಭಾರತ ಈಗಷ್ಟೇ ಸಿದ್ಧತೆ ಆರಂಭಿಸಿರುವ ಕಾರಣ ಸದ್ಯಕ್ಕಂತೂ ದಾಳಿ ಅಥವಾ ಯುದ್ಧ ನಡೆಯುವ ಸಾಧ್ಯತೆ ಇಲ್ವೇ ಇಲ್ಲ ಎಂಬಂತೆ ಇಡೀ ಜಗತ್ತನ್ನ ನಂಬಿಸಲಾಯಿತು. ಪಾಕಿಸ್ತಾನವು ಇದನ್ನೇ ನಂಬಿ ನೆಮ್ಮದಿಯಿಂದ ನಿದ್ರಾದೇವಿಗೆ ಶರಣಾಯಿತು. ಪಾಕಿಸ್ತಾನದಲ್ಲಿ ಇದು ಭಾರತೀಯ ಸೇನೆ ಮತ್ತು ಭಾರತ ಸರ್ಕಾರದ ಕಾರ್ಯತಂತ್ರವಾಗಿತ್ತು ಅನ್ನೋದು ಅರ್ಥವಾಗುವಷ್ಟರಲ್ಲಿ ಪಾಪಿ ಪಾಕ್ನ ಉಗ್ರ ನೆಲೆಗಳು ಧ್ವಂಸಗೊಂಡಾಗಿತ್ತು. ಆಪರೇಷನ್ ಸಿಂಧೂರ್ ಎಂಬ ತಡರಾತ್ರಿ ಕಾರ್ಯಾಚರಣೆ. ಒಟ್ನಲ್ಲಿ ಮಾಕ್ ಡ್ರಿಲ್ನ ಘೋಷಣೆಯೇ ಒಂದು ತಂತ್ರಗಾರಿಕೆಯ ಕ್ರಮವಾಗಿತ್ತು ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಪಾಕಿಸ್ತಾನ ಮತ್ತು ಜಾಗತಿಕ ಸಮುದಾಯದ ಗಮನವನ್ನ ಭಾರತದ ಆಂತರಿಕ ರಕ್ಷಣಾ ಸಿದ್ಧತೆಯತ್ತ ತಿರುಗಿಸಿ ರಾತ್ರಿಯ ದಾಳಿಗೆ ರಹಸ್ಯವಾಗಿ ಯೋಜನೆ ಸಿದ್ಧಪಡಿಸಲಾಗಿತ್ತು. ಮಂಗಳವಾರ ತಡರಾತ್ರಿ ಎರಡು ಗಂಟೆಯ ಸಮಯಕ್ಕೆ ಭಾರತೀಯ ಸಶಸ್ತ್ರ ಪಡೆಗಳು ಪಾಕ್ ಮೇಲೆ ದಾಳಿ ನಡೆಸಿತು. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಿದ್ದ ಉಗ್ರರ ದಾಳಿಯಲ್ಲಿ ತಮ್ಮ ಸಿಂಧೂರವನ್ನ ಕಳೆದುಕೊಂಡ ಹೆಣ್ಣು ಮಕ್ಕಳ ಗೌರವಾರ್ಥ ಈ ಕಾರ್ಯಾಚರಣೆಗೆ ಆಪರೇಷನ್ ಸಿಂಧೂರ ಅಂತ ಕೋಡ್ ನೇಮ್ ಇಡಲಾಗಿತ್ತು. ಈ ಮೂಲಕ ಅಮಾಯಕ ಪ್ರವಾಸಿಗರ ಸಾವಿಗೆ ಕಾರಣವಾದ ಪಹಲ್ಗಾಮ್ ದಾಳಿಗೆ ಭಾರತೀಯ ಸೇನೆ ತಕ್ಕ ಪ್ರತೀಕಾರವನ್ನ ತೀರಿಸಿಕೊಂಡಿದೆ.